ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಂತಂದರೆ, ಈ ಕನಸುಗಳಲ್ಲಿ ಹೇಗೆ ನಮಗೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿನ ಒಂದು ಕುರುಹುಗಳು ಸಿಗುತ್ತೆ ಅಥವಾ ಹಿಂಟ್ ಏನು ಸೀಕ್ರೆಟ್ ಅಡಗಿದೆ ಸಬ್ಕಾನ್ಷಿಯಸ್ ಅಲ್ಲಿ ಅನ್ನೋದು ಕನಸುಗಳ ಮೂಲಕ ಬಂದು ಹೇಗೆ ಒಂದು ನಿರೂಪಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಮತ್ತು ಇದಕ್ಕೆ ಆಧಾರ ಏನು, ಇದಕ್ಕೇನು ಒಂದು ಬೇಸಿಸ್ ಅಂತಂದರೆ, ನನಗೆ ನಾನು ಕಂಡಿರ್ತಕ್ಕಂಥ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಕನಸು, ಅದನ್ನು ನಾನು ಕಾರ್ಲ್ ಯುಂಗ್ ಅವರ ಅನಾಲಿಟಿಕಲ್ ಸೈಕಾಲಜಿಕಲ್ ವೇಯಲ್ಲಿ ನಾನು ಅಧ್ಯಯನ ಮಾಡಿದಾಗ ಕೆಲವೊಂದು ಈ ಥರ ಕೂಡ ಅರ್ಥ ಮಾಡ್ಕೋಬಹುದು, ನಮ್ಮ ಸಬ್ಕಾನ್ಷಿಯಸ್ ಮನಸ್ಸು ಒಳಗಡೆ ಏನೇನು ಆಗುತ್ತೆ, ಏನೇನು ಇರುತ್ತೆ ಅನ್ನೋದು ಗೊತ್ತಾಗ್ತಾ ಬಂತು. ಸೊ ಆದ್ದರಿಂದ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಮೊದಲು ಈ ವಿಡಿಯೋನ ಹೇಗೆ ನಾನು ಡಿವೈಡ್ ಮಾಡ್ತೀನಿ ಅಂದರೆ, ಕನಸು ಏನು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಆಮೇಲೆ ಅದರೊಳಗಿನ ಬಂದಿರತಕ್ಕಂಥ ಕ್ಯಾರೆಕ್ಟರ್ ಅದರ ಅರ್ಥ ಏನು ಅಂತ ಹೇಳಿ ಅನಾಲಿಸಿಸ್ ಪಾರ್ಟನ್ನು ನಾನು ಅದಾದಮೇಲೆ ಮಾಡ್ತೀನಿ. ಈಗ ಮೊದಲು ಕನಸೇನು ಅಂತ ಹೇಳಿ ನೋಡಿ ಬರೋಣ ಬನ್ನಿ. ಕನಸೇನು ಅಂತ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಅದು ಒಂದು ರೇನಿ ಡೇ ಆಗಿತ್ತು. ಅವತ್ತು ನಾನು ಇದ್ದಿದ್ದ ಜಾಗ ಕೂಡ ನನಗೆ ಯಾವುದು ಅಂತ ಗೊತ್ತಿತ್ತು. ಅದು ನನ್ನ ಮನೆ ಹತ್ತಿರ ಇರೋ ಜಾಗ. ನಾನು ಸುಮಾರು ಹೈಸ್ಕೂಲ್ ಓದ್ತಿದ್ದಾಗ ಒಂದು ಶಾಲೆ ಇತ್ತು, ನನ್ನ ಹೈಸ್ಕೂಲು. ಅಲ್ಲಿ ಒಂದು ಮೇನ್ ರೋಡ್ ಇತ್ತು. ಆ ರೋಡ್ ಪಕ್ಕ ನನ್ನ ಶಾಲೆ ಇತ್ತು. ಆ ರೋಡಲ್ಲಿ ನಾನು ಕೊಡೆ ಹಿಡ್ಕೊಂಡು, ಅಂದರೆ ಲೈಕ್ ಅಂಬ್ರೆಲ್ಲ ಹಿಡ್ಕೊಂಡು ನಡ್ದಾಡ್ತಾ ಬರ್ತಾ ಇದ್ದೆ. ಆವತ್ತಿನ ದಿನ ನನ್ನ ಹಿಂದೆ ಯಾವುದೋ ಒಂದು ಮಿಸ್ಟೀರಿಯಸ್ ಫಿಗರ್ ಇತ್ತು. ಅದೊಂದು ಫ್ರೆಂಡ್ ಫಿಗರ್ ಅಂತ ನಾನು ಕರಿತೀನಿ. ಯಾಕೆ ಫ್ರೆಂಡ್ ಫಿಗರ್ ಅಂತ ಕರಿತೀನಿ ಅಂದರೆ, ಯಾರೋ ನನಗೆ ಗೊತ್ತಿದ್ದಂಗೆ, ಬಟ್ ಆ ಕನಸಿನಲ್ಲಿ ಅವ್ರು ಯಾರು ಅಂತ ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ. ಬಟ್ ಏನೋ ಒಂದು ದೂರದಲ್ಲಿ ಅವ್ರು ನನಗೆ ಗೊತ್ತಿದ್ದಾರೆ ಅನ್ನೋ ಒಂದು ಬ್ಲರ್ ಆಗಿರ್ತಕ್ಕಂಥ ಒಂದು ಭಾವ ಅಷ್ಟೇ. ನಾನು ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಹಿಂದ್ಗಡೆಯಿಂದ ಒಂದು ಮೂರ್ನಾಲ್ಕು ಜನ ಒಂದು ರಿಚ್ ಗಾಯ್ಸ್, ಅಂದ್ರೆ ಈ ಶ್ರೀಮಂತವಾದ ಒಂದು ಪುಂಡರು ಅಂತ ಏನ್ ಕರೀತಾರಲ್ಲ, ಆ ಥರ ಒಂದು ಗ್ರೂಪ್ ಅನ್ನು ಬಂದ್ಬಿಟ್ಟು ನನ್ನನ್ನು ಹಿಂಗೆ ತಳ್ಳಿಬಿಟ್ರು. ನಾನು ಆ ಛತ್ರಿ ಹಿಡ್ಕೊಂಡು ಸುಮ್ಮನೆ ಬರ್ತಾ ಇದ್ದೆ, ಲೈಕ್ ಆ ದಾರಿಯಲ್ಲಿ ಬರ್ತಾ ಇದ್ದೆ. ನನ್ನನ್ನು ಹಿಂದ್ಗಡೆಯಿಂದ ತಳ್ಳಿಬಿಟ್ರು. ಅವರು ನನ್ನನ್ನು ಗೇಲಿ ಮಾಡ್ತಾ ಇದ್ರು, ಲೈಕ್ ಟೀಸ್ ಮಾಡ್ತಾ ಇದ್ರು, ನೋಡು ಇವನು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ. ಆ ಥರ ಮಾಡುವಾಗ ಎಲ್ಲರೂ ಓಡೋದ್ರು. ಆ ಮಿಸ್ಟೀರಿಯಸ್ ಫ್ರೆಂಡ್ ಫಿಗರ್ ಕೂಡ ನನ್ನ ಹಿಂದೆ ಫಾಲೋ ಮಾಡ್ತಿತ್ತು. ಆದ್ರೆ ಒಬ್ಬ ರಿಚ್ ಗೈ ಮಾತ್ರ ಯೆಲ್ಲೋ ಕಲರ್ ಛತ್ರಿಯನ್ನು ಹಿಡ್ಕೊಂಡ್ಬಿಟ್ಟು ನನ್ನನ್ನು ಹೆದರ್ಸ್ಬೇಕು ಅಂತ ನಿಂತ್ಕೊಂಡಿದ್ದ. ಆ ಕ್ಷಣದಲ್ಲಿ ನಾನು ಡಿಸೈಡ್ ಮಾಡಿದೆ, ಅವನನ್ನ ಕಣ್ಣಿಂದ ಲೈಕ್ ಅವನ ಕಣ್ಣಲ್ಲಿ ನೇರವಾಗಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಬಿಟ್ಟು ನೋಡಿದೆ. ಅವನು ಮೊದಲು ಅವನ ವಾಯ್ಸಲ್ಲಿ ಆ ಒಂದು ಕರ್ಕಶತೆ ಇತ್ತು, ನಾನು ಹೆದರ್ಸ್ತೀನಿ ಅನ್ನೋ ಒಂದು ಕರ್ಕಶತೆ ಇತ್ತು. ಆದ್ರೆ ಅವನ ಹತ್ರ ಬರ್ತಾ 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 ನಾನು ಯಾವಾಗ ಅವನ ಹತ್ರ ಹೋದೆ, ಲೈಕ್ ಕಣ್ಣಾರೆ ಆಯ್ತು, ನಾನು ಅವನ ನೋಡ್ತಾ ನೋಡ್ತಾ ಹೋದೆ. ಅವಾಗ ಅವನು ಗಡಗಡಗಡ ನಡಗ ಸ್ಟಾರ್ಟ್ ಮಾಡ್ದ. ಅವನ ವಾಯ್ಸಲ್ಲಿ ಆ ಕ್ರ್ಯಾಕ್ ನಾನು ಕೇಳಿಸ್ಕೊಳಕ್ ಸ್ಟಾರ್ಟ್ ಮಾಡಿದೆ. ನಾ ಇನ್ನೇನು ಅವನನ್ನ ಹೊಡೆದೇ ಬಿಡ್ಬೇಕು, ಅವನ್ನ ಫಿನಿಶ್ ಮಾಡ್ಬಿಡ್ಬೇಕು, ಯಾಕಂದ್ರೆ ಅವನು ಇಷ್ಟೊಂದು ಗೇಲಿ ಮಾಡ್ತಿದ್ದ ನನ್ನ ಅಂತ ಹೇಳಿ ನಾನು ಅವನ ಹತ್ರ ಹೋದಾಗ ಆ ಒಂದು ಮಿಸ್ಟೀರಿಯಸ್ ಫಿಗರ್ ಅಂತ ಏನಿತ್ತಲ್ಲ, ನನ್ನ ಫ್ರೆಂಡ್ ಫಿಗರು, ಅದು ತಡೆದು ಬಿಡ್ತು ನನ್ನ. ಬೇಡ, ಈ ಥರ ಒಂದು ಹಾರ್ಮ್ ಮಾಡಕ್ ಹೋಗ್ಬೇಡ, ಆ ಲೆವೆಲಿಗೆ ನೀವು ಹೋಗಕ್ ಹೋಗ್ಬೇಡ ಅಂತ ಹೇಳಿ. ಆಮೇಲೆ ಅವನು ಅಲ್ಲಿ ಛತ್ರಿ ಅಲ್ಲೇ ಬಿಟ್ಬಿಟ್ಟು ಓಡೋದ. ಅವನು ಯಾರು ನನ್ನ ಹೆದರ್ಸಕ್ ಬಂದು ಒಬ್ಬನೇ ಉಳ್ಕೊಂಡಿದ್ದ, ಅವನು ಅಲ್ಲೇ ಬಿಟ್ಬಿಟ್ಟು ಓಡೋದ. ಇಷ್ಟಕ್ಕೆ ಆ ಕನಸು ಅಲ್ಲಿಗೆ ಮುಕ್ತಾಯ ಆಯ್ತು. ಸೊ ಇವಾಗ ಆ ಥರ ಒಂದು ಕನಸನ್ನು ನಾನು ಹೇಳಿದೆ, ಆ ಒಂದು ಮಳೆಯ ಒಂದು ಬರ್ತಿರ್ತಕ್ಕಂಥದ್ದು, ಆ ಒಂದು ರಿಚ್ ಗೈಸ್ ಬರ್ತಿರ್ತಕ್ಕಂಥದ್ದು. ಇವಾಗ ಒಂದು ಅನಾಲಿಸಿಸ್ ಪಾರ್ಟಿಗೆ ಬರೋಣ. ಏನು ಈ ಒಂದು ಕಾರ್ಲ್ ಯುಂಗ್ ಅವರ ಸ್ಟೈಲಲ್ಲಿ ಏನೋ ಹೇಳ್ತೀನಿ ಅಂತ ಅಂದೆಲ್ಲ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಯಾಕೆ ಈ ಒಂದು ಎಷ್ಟೇ ವಿಚಿತ್ರ ಅನಿಸಿದ್ರು ಕೂಡ, ಈಗ ಇದು ನಂದು ಮಾತ್ರ ಅಂತೆಲ್ಲ ಹೇಳ್ತಾ ಇಲ್ಲ ನಾನು, ಎಲ್ಲರೂ ಯಾರ್ಯಾರು ಕನಸು ಬರುತ್ತೆ ಅದಕ್ಕೆಲ್ಲ ಸಬ್ಕಾನ್ಷಿಯಸ್ ಆಕ್ಟಿವಿಟಿ ಕಾರಣ ಅಂತ ಹೇಳಿ ನಾವು ನಂಬಿದ್ದೀವಿ. ಯಾಕಂದ್ರೆ ಸೈಕಾಲಜಿ ಹೇಳೋದೇ ಅದನ್ನ. ಸೊ ಕನಸು ಅಂದ ತಕ್ಷಣ ಏನೋ ಒಂದು ರ್ಯಾಂಡಮ್ ಆಗಿ ಬಂದ್ಬಿಡುತ್ತೆ, ಸುಮ್ಮನೆ ಬಿಟ್ಬಿಡೋಣ ಅಂತ ಹೇಳಿ. ಕೆಲವೊಬ್ಬರಿಗೆ ಡ್ರೀಮ್ ಜರ್ನಲ್ ಅಂತ ಕರೀತಾರೆ, ಅಥವಾ ಕನಸುಗಳನ್ನ ಬರೆದಿರ್ತಕ್ಕಂಥ ಒಂದು ಸ್ವಭಾವ ಇರುತ್ತೆ. ಸೊ ನಾನು ಅದನ್ನ ವಿಡಿಯೋ ಲಾಗ್ಗಳಲ್ಲಿ ಮೂಲಕನೇ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ಅನಾಲಿಸಿಸ್ ಪಾರ್ಟಲ್ಲಿ ಬಂದಾಗ ಯಾಕೆ ಅದೇ ಜಾಗ ಬಂತು, ಯಾಕೆ ಆ ಫ್ರೆಂಡ್ ಫಿಗರ್ ಬಂತು, ಯಾಕೆ ಆ ವ್ಯಕ್ತಿಗಳು ನನ್ನನ್ನು ದೂಕಿದ್ರು, ನಾನು ಯಾಕೆ ತಿರುಗಿ ನೋಡಿದೆ, ಇವೆಲ್ಲವನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಇವಾಗ ಮೊದಲನೇದಾಗಿ ಜಾಗ, ಫಸ್ಟ್ ಸೀನ್ ಅಂತ ಏನು ಹೇಳಿದೆ ನಾನು, ಒಂದು ರೈನಿ ಡೇ ಬರ್ತಾ ಇತ್ತು, ಅಂದ್ರೆ ಮಳೆಯ ಒಂದು ದಿನ ಆಗಿತ್ತದು ಆ ಕನಸು. ಎಲ್ಲಿತ್ತದು ಜಾಗ? ನನ್ನ ಹೈಸ್ಕೂಲ್, ಅಂದ್ರೆ ನಾನು ಓದಿರ್ತಕ್ಕಂಥ ನನ್ನ ಚೈಲ್ಡ್ಹುಡ್ಗೆ ಇದು ಹೋಗುತ್ತೆ, ಇದು ರಿಲೇಟೆಡ್ ಆಗುತ್ತೆ ಈ ಕನಸು. ಅಲ್ಲಿ ಮೇನ್ ರೋಡ್ ಇತ್ತಂದ್ರೆ ಅಲ್ಲಿ ನಾನು ಮಳೆಯಲ್ಲಿ ಛತ್ರಿಯನ್ನು ತಗೊಂಡು ಹೋಗ್ತಾ ಇದ್ದೆ ಅಂತ. ಇದರ ಅರ್ಥ ಏನು? ಯಾಕೆ ಆ ಹೈಸ್ಕೂಲಲ್ಲಿ ನಾನು ಮಳೆಯ ಆ ಒಂದು ರೋಡಲ್ಲಿ ಮಳೆ ದಿನ ಛತ್ರಿ ಹಿಡ್ಕೊಂಡು ಹೋಗ್ತಿದ್ದೆ ಅನ್ನೋ ಅರ್ಥ ಏನು ಅಂತಂದ್ರೆ, ಸಾಮಾನ್ಯವಾಗಿ ಮಳೆ ಅಂತಂದ್ರೆ ಇಲ್ಲಿ ಎಮೋಷನ್ ಅಂತ ಬರುತ್ತೆ. ಯಾವತ್ತಿಗೂ ಕನಸಲ್ಲಿ ಮಳೆ ಬಂತು ಅಂತಂದ್ರೆ ಒಳಗಡೆ ಏನೋ ಎಮೋಷನ್ ಹರಿತಾ ಇದೆ ಅಂತ. ಯಾಕಂದ್ರೆ ಮಳೆ ಅಂದ್ರೆ ಹನಿ ತರ ಬೀಳ್ತಾ ಇರುತ್ತಲ್ಲ, ಸೊ ಆ ಥರ ಜಾಸ್ತಿ ರಶ್ ಆಗಿ ಬರ್ತಿರುತ್ತಲ್ಲ, ಜೋರಾಗಿ ಬರ್ತಿ, ಆ ಥರ ಎಮೋಷನ್ಸ್ ಅಂತ, ಅಂದ್ರೆ ಎನರ್ಜಿ ಇನ್ ಮೋಷನ್ ಅಂತ. ಸೊ ಆದ್ರೆ ಯಾಕೆ ಓಕೆ, ಮಳೆ ಅಂತಂದ್ರೆ ಎಮೋಷನ್ನು, ಹೈಸ್ಕೂಲ್ ಯಾಕೆ, ಹೈಸ್ಕೂಲ್ ಸ್ಕೂಲ್ ಯಾಕೆ ಅಂತಂದ್ರೆ ನನ್ನ ಮನಸ್ಸಿನ, ನನ್ನ ಸಬ್ಕಾನ್ಷಿಯಸ್ ಮನಸ್ಸಿನಲ್ಲಿ ತುಂಬಾ ಹಳೆಯದಾದ ಒಂದು ಎಮೋಷನ್ನು ಹಾಗೆ ಇದೆ. ಅದು ಯಾವುದೋ ಇರ್ಬೋದು, ಅದು ಬಾಲ್ಯದಿಂದ ಇರ್ಬೋದು, ಅಥವಾ ಏನೋ ಒಂದು ಅನ್ಫಿನಿಶ್ಡ್ ಬಿಸ್ನೆಸ್ ಅಂತ ಕೂಡ ಹೇಳ್ಬೋದು. ಹಳೆಯದಾಗಿರ್ತಕ್ಕಂಥ, ತುಂಬ ಹಳೆಯದಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ನನ್ನ ಸ್ಕೂಲ್ ಲೆವೆಲಲ್ಲಿ ಬಂದಿರತಕ್ಕಂಥದ್ದು. ಅದು ಸ್ಕೂಲ್ ಸುಮ್ಮನೆ ಬರಲ್ಲ. ಹಳೆಯದಾಗಿರ್ತಕ್ಕಂಥ ಆ ಒಂದು ಎಮೋಷನ್ನು ಇನ್ನೂ ಹಾಗೆ ಲಾಕ್ ಆಗಿದೆ. ಆದರೆ ಏನು ಅಂತ ಹೇಳಿ ಪರ್ಫೆಕ್ಟಾಗಿ ಗೊತ್ತಾಗ್ತಿಲ್ಲ. ಆದರೆ ಅದು ಯಾಕೆ ಗೊತ್ತಾಗ್ತಿಲ್ಲ ಅಂತಂದಾಗ ನಾ ಏನಂದೆ, ಮತ್ತೆ ಕೈಯಲ್ಲಿ ಛತ್ರಿ ಹಿಡ್ಕೊಂಡು ಬರ್ತಿದ್ದೆ.
ನಾನು ಯಾವುದೋ ಒಂದು ರೀಸನ್ನಿಗೋಸ್ಕರ ಇದನ್ನು ನಾನು ಆತ್ಮಾವಲೋಕನ ಮಾಡಿಕೊಂಡಾಗ ಮಾತ್ರ ಗೊತ್ತಾಗುತ್ತೆ ಅದು ಏನು ಅಂತ ಹೇಳಿ. ಯಾವುದೋ ಒಂದು ರೀಸನ್ನಿಗೋಸ್ಕರ ಛತ್ರಿಯನ್ನು ಹಿಡಿದಿದ್ದೆ. ಛತ್ರಿಯನ್ನು ಹಿಡಿದಿದ್ದೆ ಅಂತಂದ್ರೆ ಮಳೆ ಬರ್ತಿದೆ ಅದಕ್ಕೆ ಹಿಡಿದಿದ್ದೆ. ಸೊ ಇಲ್ಲಿ ಹಂಗಲ್ಲ, ಕನಸಿನಲ್ಲಿ ಛತ್ರಿಯನ್ನು ಹಿಡಿದಿದ್ದೆ ಅನ್ನೋ ಅರ್ಥ ಏನು ಅಂತಂದ್ರೆ ಆ ಎಮೋಷನ್, ಆ ಹೈಸ್ಕೂಲ್ ಅಂದ್ರೆ ಹಳೆ ಕಾಲದಿಂದ ಎಮೋಷನ್ನ ನಾನು ಒಂದು ರೀಸನ್ನಿಗೋಸ್ಕರ ತಡೆ ಹಿಡಿತಿದ್ದೀನಿ, ಅಂದ್ರೆ ಛತ್ರಿಯನ್ನು ಹಿಡಿದಿದ್ದೀನಿ ಅಂತ ತಡೆ ಹಿಡಿಯುತ್ತಲ್ಲ, ನೀರನ್ನು ಬರೋದು, ಎಮೋಷನ್ಸ್ನ ಬ್ರೇಕ್ ಮಾಡೋದು, ಅಂದ್ರೆ ಎಮೋಷನ್ಸ್ನ ಬ್ಲಾಕ್ ಮಾಡೋದು ಅಂತ ಈ ಥರವನ್ನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನನ್ನ ಸಬ್ ಕಾನ್ಷಿಯಸ್ ನನಗೆ ಹೇಳುತ್ತೆ. ಅಂದ್ರೆ ಇದು ಇದರ ಅರ್ಥ ಯಾಕೆ ಅದು ಬಂತು ಅಂತ. ಇನ್ನು ನೆಕ್ಸ್ಟ್ ಪಾರ್ಟಿಗೆ ಬರೋಣ. ಆ ಒಂದು ಯಾವುದೋ ಫ್ರೆಂಡ್ ಫಿಗರ್ ಇತ್ತು, ಯಾವುದೋ ಒಂದು ಮಿಸ್ಟೀರಿಯಸ್ ಫಿಗರ್ ನನ್ನ ಫಾಲೋ ಮಾಡ್ತಿತ್ತು ಅಂತಂದೆ. ಇದು ಶಾಡೋ ಅಂತ ನಾವು ಕರಿತೀವಿ. ಇದು ಯಾವ ಯಾವ ರೀತಿಯಾಗಿ ಅಫೆಕ್ಟ್ ಆಗುತ್ತೆ ಅಂದ್ರೆ, ಇದು ಯಾರೋ ಫ್ರೆಂಡ್ ಆಗಿರ್ಬೇಕಲ್ಲ ಅಥವಾ ಯಾವುದೋ ವ್ಯಕ್ತಿ ಆಗಿರ್ಬೇಕಲ್ಲ, ಇದು ನನ್ನ ಸಬ್ಕಾನ್ಷಿಯಸ್ ಮನಸ್ಸಲ್ಲಿ ಯಾವತ್ತಿಗೂ ಮರೆಯಲಾಗದಂಥ ಒಬ್ಬ ವ್ಯಕ್ತಿಯ ಒಂದು ರಿಫ್ಲೆಕ್ಷನ್ ಅಂತ ನಾನು ಕರಿತೀನಿ. ಅದು ಯಾವ ವ್ಯಕ್ತಿ ಅಂತ ಹೇಳಿ ನಾನಿಲ್ಲಿ ಹೇಳಕ್ಕಾಗೋದಿಲ್ಲ. ಸೊ ಆ ವ್ಯಕ್ತಿ ನನ್ನನ್ನು ಪ್ರತಿ ಕ್ಷಣದಲ್ಲೂ ಟ್ರಾನ್ಸ್ಫಾರ್ಮ್ ಮಾಡ್ತಿದ್ದಾರೆ. ಅಂದರೆ ನನ್ನ ಕಂಪ್ಲೀಟಾಗಿ ಪರಿವರ್ತನೆ ಮಾಡ್ತಾ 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 ಬರ್ತಾ ಇದ್ದಾರೆ. ಆದರೆ ಆ ವ್ಯಕ್ತಿಗೆ ನಾನು ರೂಪ ಕೊಡಂಗಿಲ್ಲ, ಇವರೇ ಅವರು ಅಂತ ನಾನು ಬಾಯಿ ಬಿಟ್ಟು ಹೇಳಲ್ಲ. ಆದ್ದರಿಂದ ನನಗೆ ಅವ್ರು ಯಾರೋ ಗೊತ್ತಿದೆ ಅಂತ ಅನಿಸಿದ್ರು ಕೂಡ ಅವ್ರನ್ನ ಯಾರೋ ನಾನು ಮಿಸ್ಟೀರಿಯಸ್ ಫಿಗರ್ ಅಂತ ಆಗಿ ನೋಡಿದೆ ನಾನು. ಇದಕ್ಕೆ ನಾವು ಶಾಡೋ ಪಾರ್ಟ್. ಇಲ್ಲಿ ಕಾನ್ಷಿಯಸ್ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನಾಲ್ಕು ಇರ್ತವಲ್ಲ, ಶಾಡೋ ಮತ್ತು ಈ ಸೆಲ್ಫು, ಅನಿಮಾ ಮತ್ತು ಅನಿಮಸ್ ಅಂತ ಹೇಳಿ ಅವ್ರು ಹೇಳ್ತಾರೆ. ಶಾಡೋ ಅಂತಂದರೆ ನಮ್ಮ ಒಳಗಿರ್ತಕ್ಕಂಥ ಅತ್ಯಂತ ಸೃಜನಾತ್ಮಕ ಒಂದು ಭಾವನೆ ಆಗಿರ್ಬೋದು, ಅಥವಾ ನಮ್ಮ ಇರ್ತಕ್ಕಂಥ ಯಾವತ್ತೂ ಹೇಳದೇ ಆಗಿರ್ತಕ್ಕಂಥ ಒಂದು ಭಾವನೆ ಕೂಡ ಇರ್ಬೋದು. ಯಾವುದನ್ನು ಬೇಡ ಅಂತ ತಳ್ತೀವೋ ಅದು ಆ ಒಂದು ಕತ್ತಲಿನ ಜಾಗದಲ್ಲಿ ಹೋಗಿ ಶಾಡೋ ಆಗುತ್ತೆ. ಆದರೆ ಈ ಒಂದು ವ್ಯಕ್ತಿ ನನ್ನ ಒಂದು ಪಾಸಿಟಿವ್ ಆಗಿ ನಾನು ಕನ್ಸಿಡರ್ ಮಾಡ್ತೀನಿ, ಸೃಜನಾತ್ಮಕವಾಗಿ ಕನ್ಸಿಡರ್ ಮಾಡ್ತೀನಿ, ಕ್ರಿಯೇಟಿವ್ ಆಗಿ. ಆದ್ದರಿಂದ ಇವರು ನನ್ನ ಫಾಲೋ ಮಾಡ್ತಾರೆ. ಅಂದರೆ ಇಲ್ಲಿ ಫಾಲೋ ಮಾಡು ಅನ್ನುವ ಅರ್ಥ ಏನು ಅಂತಂದರೆ, ಈ ವ್ಯಕ್ತಿಯಿಂದ ನಾನು ಕಂಟಿನ್ಯೂಸ್ ಆಗಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇದ್ದೀನಿ ಲೈಫಲ್ಲಿ ಅಂತ. ಇದು ಈ ಒಂದು ಆ ಮಿಸ್ಟೀರಿಯಸ್ ಫಿಗರ್ನ ಅರ್ಥ. ಇನ್ನು ನೆಕ್ಸ್ಟು ಆ ರಿಚ್ ಗೈಸ್ ಬಂದರು, ನನ್ನನ್ನು ಹಿಂದೆಯಿಂದ ಬಂದು ತಳ್ಳಿಬಿಟ್ರು, ನನ್ನನ್ನು ಆ ಒಂದು ಪುಂಡರು ಥರ ಬಂದು ಲೈಕ್ ಇದೆಲ್ಲ ಮಾಡಿದರು ಅಂತಂದಾಗ ಸೊಸೈಟಿಯಿಂದ ಆಗ್ತಕ್ಕಂಥ ಪ್ರೆಷರು ಇಲ್ಲಿ ಆ ಗೈಸ್ ಅಂತಂದ್ರೆ ನಿಜವಾಗ್ಲೂ ಆ ಥರ ವ್ಯಕ್ತಿಗಳು ಇದ್ದಾರೆ ಅಂತಲ್ಲ ಲೈಫಲ್ಲಿ. ಆ ರಿಚ್ ಗೈಸ್ ಏನನ್ನ ಪ್ರತಿಬಿಂಬಿಸ್ತಾರೆ ಅಂತಂದ್ರೆ ಕನಸಲ್ಲಿ ಆ ಆ ಒಂದು ಫಾರ್ಮಲ್ಲಿ ಬಂದಿದೆ, ಅದೇನು ಸೊಸೈಟಿಯ ಪ್ರೆಷರು. ಅಂದ್ರೆ ಈ ವಯಸ್ಸಾಗಿದೆ ಇವಾಗ ನೀನು ಮದುವೆ ಆಗ್ಬೇಕು, ಈ ಒಂದು ಇದಾಗಿದೆ ಹಿಂಗಾಗ್ಬೇಕು, ಎಲ್ಲರೂ ಅದನ್ನ ಮಾಡ್ತಿದ್ದಾರೆ ಇದು ಮಾಡ್ಬೇಕು ನೀನು ಅಂತ ಯಾವುದೋ ಒಂದು ಫಾರ್ಮಲ್ಲಿ. ಇದು ಬರೀ ಸೊಸೈಟಿಯಿಂದ ಅಂತಲ್ಲ, ಎಲ್ಲ ಯಾವುದೋ ಮನೆಯಿಂದ ಅದೇ ಆಗಿರ್ಬೋದು ಅಥವಾ ಯಾವುದೋ ಒಂದು ವ್ಯಕ್ತಿಯಿಂದ ಆಗಿರ್ಬೋದು, ಒಂದು ಪ್ರೆಷರ್ ಅಂತ ಏನು ಕರೀತಾರೆ ಅದು ನಿನ್ನನ್ನು ತಳ್ಳುತ್ತೆ. ಈಗ ಆ ವ್ಯಕ್ತಿಗಳು ಏನು ಮಾಡಿದ್ರನ್ನ, ಆ ಹುಡುಗರು ಏನು ಮಾಡಿದ್ರು, ಹಿಂದಿನಿಂದ ಬಂದು ನನ್ನ ತಳ್ಳಿಬಿಟ್ರು, ನಾನು ಆಲ್ಮೋಸ್ಟ್ ಬಿದ್ಬಿಟ್ಟೆ ರೋಡಲ್ಲಿ. ಅಂದರೆ ಆ ಒಂದು ಲೆವೆಲ್ಲಿಗೆ ಹೋಗುತ್ತೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಎಫೆಕ್ಟ್ ಆ ಥರ ಆಗುತ್ತೆ ಪ್ರೆಷರ್ ಆದಾಗ ಹೊರಗಡೆಯಿಂದ ಅಂತ ಅಂತ.
ಇದು ಆ ವ್ಯಕ್ತಿಗಳನ್ನ ಪ್ರತಿಬಿಂಬಿಸುತ್ತೆ. ಆ ವ್ಯಕ್ತಿಗಳು ಸ್ವಲ್ಪ ಸ್ವಲ್ಪ ಹುಡುಗರು ಓಡೋದ್ರು ಅಂತಂದೆ ನಾನು. ಒಬ್ಬ ಮಾತ್ರ ಉಳಿದಿದ್ದ ಅದರಲ್ಲಿ. ಅವನು ಯೆಲ್ಲೋ ಕಲರ್ ಛತ್ರಿಯನ್ನು ಹಿಡ್ಕೊಂಡ್ಬಿಟ್ಟು ನನ್ನನ್ನು ಮತ್ತೆ ಕಾಡಿಸ್ಬೇಕು ಅಂತ ಬಂದ. ಅಂದ್ರೆ ಇದು ಏನು ಹೇಳುತ್ತೆ ಅಂತಂದ್ರೆ, ಈ ತರ ಸೊಸೈಟಿಯಲ್ಲಿ ಪ್ರೆಷರ್ ಇದ್ರೂ ಕೂಡ ನಾನು ಆ ಪ್ರೆಷರ್ಗೆ ಬಹಳ ರಿಯಾಕ್ಟ್ ಮಾಡಲ್ಲ. ಅಂದ್ರೆ ನಾನು ಅವ್ರನ್ನ ಚೇಸ್ ಮಾಡ್ಕೊಂಡು ಹೋಗ್ಬೋದಿತ್ತು, ಅಟ್ಟಾಡ್ಸ್ಕೊಂಡು ಹೋಗಿ ಹೊಡಿಬೋದಿತ್ತು ಅವ್ರನ್ನ. ಮತ್ತೆ ನಾನು ಮೇನ್ ಯಾವುದೋ ಬೇರೆ ಮಿಷನಿಗೆ ಹೋಗ್ತಿದ್ದೀನಲ್ಲ, ನನ್ನ ಮಿಷನ್, ನನ್ನ ಗೋಲ್ ಬೇರೆ ಇದೆ. ನಾಯಿಗಳನ್ನ ಹಿಂಬಾಲತ್ಕೊಂಡು ಹೋಗೋ ಅಂತ ಕೆಲಸ ಅಲ್ಲ ನಂದು. ಆದ್ದರಿಂದ ನಾನು ಅದನ್ನ ಹಾಗೆ ಬಿಟ್ಟೆ. ಬಟ್ ಈ ಒಂದು ವ್ಯಕ್ತಿ ಹಾಗೆ ನಿಂತಿದ್ದ. ಯೆಲ್ಲೋ ಕಲರ್ ಅಂತಂದ್ರೆ ಇಂಟೆಲೆಕ್ಚುವಲ್ ಅಥವಾ ಕ್ರಿಯೇಟಿವಿಟಿಯನ್ನ ಪ್ರತಿಬಿಂಬಿಸುತ್ತೆ ಯೆಲ್ಲೋ ಕಲರ್ ಅನ್ನೋದು. ಅವನು ಅದನ್ನು ಹಿಡಿದಿದ್ದ. ಇದು ಏನು ಅರ್ಥ ಕೊಡುತ್ತೆ ಅಂತಂದ್ರೆ, ನಾನು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಯಾವುದೋ ಒಂದು ಇಂಟೆಲಿಜೆಂಟ್ ಫಾರ್ಮಲ್ಲಿ ನನ್ನನ್ನು ಲೈಕ್ ಏನೋ ಕಟ್ಟಿ ಹಾಕಬೇಕು ಅನ್ನೋ ಒಂದು ಎಲ್ಲಿಂದನೋ ಬರ್ತಕ್ಕಂಥ ಫೋರ್ಸ್ ಅಂತ ಕರಿತೀನಿ. ಇದು ಯಾರಿಗೂ ನಾನು ಹೇಳಲ್ಲ ಇವ್ರು ಹಿಂಗೆ ಮಾಡ್ತಾರಂತ. ಯಾವುದೋ ಒಂದು ಫೋರ್ಸು, ನಾನು ಎಷ್ಟೇ ಸೊಸೈಟಿಯನ್ನು ಇಗ್ನೋರ್ ಮಾಡಿದ್ರು ಕೂಡ, ಅಂದ್ರೆ ಆ ಸೊಸೈಟಿ ಹಾಕೋ ಪ್ರೆಷರನ್ನು ಇಗ್ನೋರ್ ಮಾಡಿದ್ರು ಕೂಡ, ಎಲ್ಲ ಒಂದು ತೂರ್ಕೊಂಡು ಬಂದ್ಬಿಟ್ಟು ಇಲ್ಲೊಂದು ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿ ಹಂಗಂತಾರಲ್ಲ. ಸೊ ಆ ಥರ ಟ್ರೈ ಮಾಡಕ್ ಬಂತದು. ಆ ವ್ಯಕ್ತಿ ನನ್ನನ್ನು, ಒಬ್ಬ ಹುಡುಗ ಉಳಿದಿದ್ದಾನ, ಅವ್ನು ನನ್ನ ಹೆದರ್ಸಕ್ ಬಂದ. ನಾನೇನ್ ಮಾಡಿದೆ, ಕಣ್ಣಾರೆ ಕಣ್ಣಿಟ್ಟು ಅವನೇ ನೋಡಿದೆ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅವನ ಹತ್ರ ಹತ್ರ ಹೋದೆ. ಅವನೇನೋ ಒದರ್ತಾ ಇದ್ದ. ಹತ್ರ ಹೋದಂಗೆಲ್ಲ ಅವನು ವಾಯ್ಸ್ ಮೆಲ್ಲಕ್ಕೆ ಸಿಂಹ ಥರದ ಇಲಿ ಇಲಿ ತರ ಆಗ್ತಾ ಆಗ್ತಾ ಬಂತು. ಅಂದ್ರೆ ಇದರ ಅರ್ಥ ಏನ್ ಹೇಳುತ್ತೆ, ನಾನು ಕಷ್ಟಗಳನ್ನ ಬಹಳ ಏನು ಧೈರ್ಯದಿಂದ ಫೇಸ್ ಮಾಡ್ತಕ್ಕಂಥ ಒಂದು ಭಾವ ಆ ಸಬ್ಕಾನ್ಷಿಯಸ್ ಅಲ್ಲಿ ಅಡಗಿದೆ. ಆ ಒಂದು ಭಾವ ಇದ್ದಿದ್ದಕ್ಕೆ ಮಾತ್ರ ನಾನು ಅವನ ಹತ್ರ ನಿನ್ನನ್ನು ಮುಗಿಸ್ತೀನಿ ನಾನು ಅಂತೇಳಿ ಅವನ ಹತ್ರ ಹೋಗಕ್ ಸಾಧ್ಯ ಆಯ್ತು. ನಾನೇನಾದ್ರೂ ಒಳಗಡೆಯಿಂದ ಧೈರ್ಯ ಇರ್ಲಿಲ್ಲ ಅಂತಂದ್ರೆ ಕನಸಲ್ಲಿ ನಾನು ಆ ಥರ ಹೋಗಕ್ ಸಾಧ್ಯ ಇರ್ತಿರ್ಲಿಲ್ಲ. ನಾನು ಅಲ್ಲೇ ಮಲಗ್ಬಿಡ್ತಿದ್ದೆ ರೋಡ್ ಮೇಲೆ. ಅವನನ್ನ ಇನ್ನೇನು ಹೊಡಿಬೇಕು ಅಂತ ಹೋದಾಗ, ಆ ಒಂದು ಒಬ್ಬನೇ ಹೊಡೆದಿದ್ನಲ್ಲ ಹುಡುಗ, ಅವನು ಹೊಡಿಬೇಕು ಅಂತ ಹೋದಾಗ ಈ ಮಿಸ್ಟೀರಿಯಸ್ ಫ್ರೆಂಡ್ ಫಿಗರ್ ಅಂತ ಇತ್ತಲ್ಲ ಹಿಂದೆ, ಅದು ನನ್ನ ತಡೀತು. ರಿಮೆಂಬರ್, ನಾನು ಏನ್ ಹೇಳಿದೆ, ಈ ಮಿಸ್ಟೀರಿಯಸ್ ಫಿಗರ್ ನನ್ನ ಪಾಸಿಟಿವಿಟಿಗೋಸ್ಕರ ಪರಿವರ್ತನೆ ಮಾಡ್ತಾ ಇದೆ ಲೈಫಲ್ಲಿ. ಇವಾಗ್ಲೂ ಕೂಡ ಇದನ್ನ ತಡೀತು. ಅಂದ್ರೆ ಇಲ್ಲಿ ನನ್ನ ಇನ್ಸೈಡ್ ಮೊರಾಲಿಟಿಯನ್ನ ಬಿಂಬಿಸುತ್ತೆ ಇದು. ಆ ಮಿಸ್ಟೀರಿಯಸ್ ಫಿಗರು ಬರೀ ಯಾವುದೋ ಒಂದು ವ್ಯಕ್ತಿ ಅಂತಲ್ಲ, ನಾನು ಮರೆಯಲಾದ ವ್ಯಕ್ತಿ ಅಂತಲ್ಲ, ನನ್ನ ಒಳಗಿನ ಒಂದು ಮೊರಾಲಿಟಿ. ಅಂದ್ರೆ ಆ mysterious figure belongs to shadow. ಅದು ಆ ಮಿಸ್ಟೀರಿಯಸ್ ಫಿಗರ್ ಬಂದಿರೋದು ಶಾಡೋ ಅನ್ನುವ ಒಂದು ಲೋಕದಿಂದ. ಆ ಶಾಡೋ ಅನ್ನುವ ಲೋಕದಿಂದ ಬಂದಂತಹ ಒಂದು ವ್ಯಕ್ತಿ ನನಗೆ ಸೇರಿದ್ದದು. ಆ ಮಿಸ್ಟೀರಿಯಸ್ ಫಿಗರ್ನ ಕ್ರಿಯೇಟ್ ಮಾಡಿದ್ದಾರು, ಕನಸನ್ನ ಕ್ರಿಯೇಟ್ ಮಾಡ್ತೀರಾ ನಾನು, ಡ್ರೀಮರ್ ನಾನು, ಎಲ್ಲೆಲ್ಲಿ ಡ್ರೀಮ್ ಇದೆಯೋ ಅದೆಲ್ಲ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡ್ತೀರಾ ನಾನು. ಅಂದಮೇಲೆ ಆ ಮಿಸ್ಟೀರಿಯಸ್ ಫಿಗರ್ ನನ್ನ ಓನ್ ಪಾರ್ಟ್ ಅದು. ಅದು ಯಾರೋ ವ್ಯಕ್ತಿ ಅಲ್ಲ, ಅದು ನನ್ನ ಓನ್ ಪಾರ್ಟ್ ಅದು. ಶಾಡೋ ಇಂದ ಬಂದಿದೆ ಅದು. ನನ್ನ ಶಾಡೋದಲ್ಲಿ ನಾನು ನಿಜವಾಗ್ಲೂ ನನ್ನ ಶಾಡೋವನ್ನು ಹೊರಗೆ ತೋರಿಸ್ಬಿಟ್ರೆ ನಾನು ಆಂಟಿ ಸೋಷಲ್ ಆಗೋಗ್ಬಿಡ್ತೀನಿ, ಸಮಾಜಘಾತಕದಾಗಿ ಎಲ್ಲಿ ಕಾಣ್ತೀನಿ ಅಂತ ಹೇಳಿ ಅವನನ್ನು ನಾನು ಹೊಡೆಯಕ್ಕೆ ಹೋಗ್ಲಿಲ್ಲ. ಅವನನ್ನು ಹೊಡೆದಿದ್ರೆ ಮತ್ತೆ ಬೇರೆ ಥರ ಆಗ್ತಾ ಇತ್ತು. ಅದನ್ನ ನನ್ನ ಪರ್ಸನಾಲಿಟಿ, ಆ ಒಂದು ಮಿಸ್ಟೀರಿಯಸ್ ಫಿಗರ್ ನನ್ನನ್ನು ತಡೀತು, ಬೇಡ ಹೋಗಬೇಡ ಅಂತ ಹೇಳಿ. ನಿನ್ನ ಗೋಲ್ ಬೇರೆ ಇದೆ, ನಿನ್ನ ಕತೆ ಬೇರೆ ಇದೆ, ನೀನೆಲ್ಲ ಈ ಥರ ಒಂದು ಟೈಮ್ ವೇಸ್ಟ್ ಮಾಡಬಾರ್ದು, ಆ ಒಂದು ವ್ಯಕ್ತಿ ಹಂಗಂದ ತಕ್ಷಣ, ಆ ಒಂದು ಹುಡುಗ ಇದ್ನಲ್ಲ, ನಾನು ಹಂಗೆ ಇನ್ನೇನು ಹೊಡ್ಯಕ್ಕೆ ಹೋಗ್ತೀನಿ ಅಂದ ತಕ್ಷಣ ಛತ್ರಿಯನ್ನಲ್ಲೇ ಬಿಟ್ಬಿಟ್ಟು ಓಡೋದ. ಅಂದರೆ ಛತ್ರಿಯನ್ನಲ್ಲೇ ಬಿಟ್ಟು ಓಡೋದ, ಅದು ಯೆಲ್ಲೋ ಕಲರ್ ಛತ್ರಿ. ಇದೇನು ಹೇಳುತ್ತೆ, ಯಾವಾಗ ನಾನು ನನ್ನ ಶಾಡೋವಿನ ಮಾತನ್ನ ಕೇಳ್ತೀನೋ, ಮೊರಾಲಿಟಿಯಿಂದ ಬಿಹೇವ್ ಮಾಡೋಕ್ಕೆ ಟ್ರೈ ಮಾಡ್ತೀನೋ, ಅಂದ್ರೆ ಅಟ್ಲೀಸ್ಟ್ ಕೆಟ್ಟ ವ್ಯಕ್ತಿ ಒಳ್ಳೆ ಆಗುವ ಒಂದು ಪರಿವರ್ತನೆ ಇರ್ಬೋದು, ಅಥವಾ ನನಗೆ ಕೆಟ್ಟದ್ದು ಮಾಡಬೇಕು ಅಂತ ಅನಿಸಿದ್ರು ಕೂಡ ನಾನು ಮಾಡ್ತಾ ಇಲ್ಲಲ್ಲ, ಸೊ ನನಗೆ ಅಷ್ಟೊಂದು ತಡ್ಕೊಳ್ಳೋ ಶಕ್ತಿ ಇದೆಯಲ್ಲ ಅಂತ ಆ ಒಂದು ಒಳ್ಳೆಯ ಗುಣವನ್ನು ನೋಡಿ ನಾನು ಎಂಥದೇ ಆ ಇಂಟೆಲೆಕ್ಚುಯಲ್ ಪ್ರಾಬ್ಲಮ್, ಅದು ಯೆಲ್ಲೋ ಕಲರ್ ಛತ್ರಿ, ಅದು ಕೆಳಗೆ ಬಿತ್ತು ಅನ್ನೋ ಅರ್ಥ ಏನು, ಆ ಹುಡುಗ ಕೆಳಗೆ ಬೀಳಿಸಿ ಓಡೋದ ಅನ್ನೋ ಅರ್ಥ ಏನು ಅಂತಂದ್ರೆ, ನಾನು ಈ ಥರ ಇರೋದಕ್ಕೆ, ಒಳಗಡೆಯಿಂದ ಮೊರಾಲಿಟಿಯಿಂದ ಬಿಹೇವ್ ಮಾಡಬೇಕು ಅಂತ ಇರೋದಕ್ಕೆ, ಮಾನ್ಸ್ಟರ್ ಥರ ಆಗಬಾರ್ದು ಕಂಪ್ಲೀಟ್ ಆಗಿ ಅಂತ ಅನ್ನೋದಕ್ಕೆ, ಅದು ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೀನು ಈ ಥರ ಇದ್ರೆ ಮಾತ್ರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಪ್ರಾಬ್ಲಮ್ ಸಾಲ್ವ್ ಆಗೋ ಅರ್ಥ ಏನು, ಆ ಛತ್ರಿ ಕೆಳಗೆ ಬೀಳೋದು, ಯೆಲ್ಲೋ ಕಲರ್ ಛತ್ರಿ, ಆ ಹುಡುಗ ಓಡೋಗೋದು ಅಂತ. ಸೊ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಪಾರ್ಟಲ್ಲಿ ಏನು ಹೇಳ್ತಿದ್ದೇನೆ ಅಂತಂದ್ರೆ, ಈ ಥರ ವೇಯನ್ನ ಎಲ್ಲಿ ಹೆಂಗೆ ಗೊತ್ತಾಯ್ತು ನಿನಗೆ, ಈ ಥರ ಕನಸನ್ನು ಅನಲೈಸ್ ಮಾಡಬೇಕು ಅಂತ ನಿಮಗೆ ಹೆಂಗೆ ಗೊತ್ತಾಯ್ತು ಅಂತ ಬಂದಾಗ, ಕಾರ್ಲ್ ಯುಂಗ್ ಅವರು, ಆ ಒಂದು ಸೈಕಾಲಜಿಸ್ಟ್ ಅವರ ನೀವು ಮ್ಯಾನ್ ಅಂಡ್ his symbols ಅಂತ ಹೇಳಿ ಆ ಒಂದು ಬುಕ್ಕನ್ನು ಓದ್ತಾ ಹೋದಾಗ ಒನ್ ಆಫ್ the chapters ಅಲ್ಲಿ ಅವರು ಹೇಳಿದ್ದಾರೆ, ಹೆನ್ರಿ ಎನ್ನುವ ಒಂದು ವ್ಯಕ್ತಿಯ ಕೇಸ್ ಸ್ಟಡಿ ಮಾಡ್ತಾರೆ ಅವರು ಝೂರಿಕ್ಕಲ್ಲಿ. 11 ವರ್ಷ 11 ತಿಂಗಳುಗಳ ಕಾಲ ಈ ಹೆನ್ರಿ ಅನ್ನುವ ವ್ಯಕ್ತಿಯ ಒಂದು ಕೇಸ್ ಸ್ಟಡಿ ಮಾಡ್ತಾರೆ. ಈ ಒಂದು ಕೇಸ್ ಸ್ಟಡಿ ಮಾಡಿದಾಗ ಅವನ ಚೈಲ್ಡ್ಹುಡ್ ಅಲ್ಲಿ ಇರ್ತಕ್ಕಂಥ ಟ್ರಾಮಾಗಳಾಗಿರ್ಬೋದು, ಅವನ ಕನಸಲ್ಲಿ ಹೋಗ್ತಕ್ಕಂಥ ಬೆಟ್ಟಗಳ ಎಕ್ಸ್ಪೆಡಿಷನ್ ಆಗಿರ್ಬೋದು, ಇದಕ್ಕೆಲ್ಲದಕ್ಕೂ ಒಂದು ಮೀನಿಂಗ್ ಇದೆ ಅಂತ ಹೇಳಿ ಅವರಿಗೆ ಗೊತ್ತಾಗ್ತಾ ಬರುತ್ತೆ. ಎಟರ್ನಿಟಿ ಅಥವಾ ಸಾರ್ವಕಾಲಿಕ ಈ ಒಂದು ವಿದ್ಯಮಾನಗಳು ಅಥವಾ ಈ ಒಂದು ಮರೆಯಲಾಗದಂತಹ ಈ ಭಾವನೆಗಳು ಅಂತಂದಾನೆ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಎಟರ್ನಿಟಿ ಅಂತಂದ್ರೆ ಏನು, ಫಾರೆವರ್ನೆಸ್ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಆ ಥರ ಒಂದು ಎಟರ್ನಿಟಿ ಆಗಿರ್ತಕ್ಕಂಥ ಡ್ರೀಮ್ಸು ನಮ್ಮ ಸಬ್ಕಾನ್ಷಿಯಸ್ ಮನಸ್ಸಿನ ಒಂದು ಸೀಕ್ರೆಟ್ ಅನ್ನು ಹೇಳ್ತಾ ಇದ್ದಾವೆ. ಈಗ ಇದರಿಂದ ಏನು ಗೊತ್ತಾಯ್ತು ಅಂತ ನಾನು ಔಟ್ಲುಕ್ ಅಲ್ಲಿ ಹೇಳ್ತಾ ಹೋದಾಗ ನನಗೆ ಗೊತ್ತಾಗುತ್ತೆ ಇವಾಗ ನಾನು ಹೊರಗಡೆ ಹೆಂಗ್ ಬಿಹೇವ್ ಮಾಡ್ತೀನಿ ಅಂದ್ರೆ ನನ್ನ ಪರ್ಸೋನಾ ಅಂದ್ರೆ ನಾವು ಹಾಕಿರ್ತಕ್ಕಂಥ ಮಾಸ್ಕ್ ಹೆಂಗ್ ಬಿಹೇವ್ ಮಾಡ್ತೀನಿ ವರ್ಸಸ್ ಕನಸಿನಲ್ಲಿ ಆಗ್ತಕ್ಕಂಥ ಆ ಒಂದು ಕಾಸ್ಮಿಕ್ ಡ್ಯಾನ್ಸ್. ಇದು ಒಂದು ಎಟರ್ನಿಟಿ, ಈ ಒಂದು ಡ್ರೀಮ್ ಅನ್ನೋದು ಒಂದು ಸಾರ್ವಕಾಲಿಕ ಒಂದು ಜಗತ್ತಿದು. ಇದು ಯಾವತ್ತಿಗೂ ಮುಗಿಯಲಾರದ ಜಗತ್ತಿದು. ನಾವೆಲ್ಲ ಡ್ರೀಮರ್ಸ್, ನಾವ್ ಯಾವತ್ತಿಗೂ ಡ್ರೀಮ್ ಮಾಡ್ತಾ ಇದ್ದೀವಿ. ಇವಾಗಲೂ ಈ ಕ್ಷಣದಲ್ಲೂ ನಾವು ಡ್ರೀಮ್ ಮಾಡ್ತಾ ಇದ್ದೀವಿ. ಈ ಡ್ರೀಮು ನಿಮ್ಮ ಸಬ್ಕಾನ್ಷಿಯಸ್ ಮನಸ್ಸಿನ ಬಗ್ಗೆ ಏನೋ ಹೇಳುತ್ತೆ. ಆ ಒಂದು ಪಾಠವನ್ನು ನಾವು ಸರಿಯಾಗಿ ಕಲಿತಾಗ ನಮ್ಮ ವ್ಯಕ್ತಿತ್ವ ಏನು ಅಂತ ನಮಗೆ ಗೊತ್ತಾಗ್ತಾ ಬರುತ್ತೆ. ಮತ್ತು ನಮ್ಮ ವ್ಯಕ್ತಿತ್ವ ಏನು ಅಂತ ನಮಗೆ ಗೊತ್ತಾಗ್ತಾ ಬಂದಾಗ ನಾವು ನಮ್ಮ ಸೆಲ್ಫ್ ಅವಲೋಕನ ಮಾಡ್ಕೋಬೇಕು, ನಮ್ಮ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ ಒಂದು ಗುಣ ಒಂದು ಹೊರ ಬರುತ್ತೆ. ಈ ಒಂದು ಅನಾಲಿಟಿಕಲ್ ಅಥವಾ ಈ ಒಂದು ತಾರ್ಕಿಕವಾದಂತಹ ಒಂದು ಭಾವನೆ ಬಂದಲ್ಲಿ ನಮ್ಮ ಭಾವನೆಗಳ ಮೇಲೆ ಜಾಸ್ತಿ ಹಿಡಿತ ಬರುತ್ತೆ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಇದೇ ತರಹದ ವಿಜ್ಞಾನದ ವಿಷಯಗಳು, ಮನಸ್ಸಿನ ವಿಷಯಗಳು ಮತ್ತು ಬ್ರಹ್ಮಾಂಡದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.